ಸರ್ವೇಭ್ಯ ನಮಸ್ಕಾರಾಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಪ್ರಥಮವಾಗಿ ಸರ್ವರಿಗೂ ನವರಾತ್ರಿ ಐದನೇ ದಿನ ಹಾರ್ದಿಕ ಶುಭಾಶಯ ತಿಳಿಸುತ್ತಾ, ಈ ಐದನೇ ದಿನದಂದು ಮಾ ಆದಿಶಕ್ತಿಯ ಐದನೇ ಸ್ವರೂಪವಾದ ಮಾ ಸ್ಕಂದ ಮಾತನ ಆರಾಧನೆ ಮಾಡ್ತೇವೆ. ಮಾ ಸ್ಕಂದ ಮಾತಾ ಅಂದ್ರೆ ಸ್ಕಂದ ಅಂದ್ರೆ ಕಾರ್ತಿಕೇಯ, ಕಾರ್ತಿಕೇಯ ತಾಯಿಯನ್ನು ನಾವು ಮಾ ಸ್ಕಂದ ಮಾತಾ ಅಂತೇಳಿ ಕರಿತೇವೆ. ಇವರು ಬರೀ ಕಾರ್ತಿಕೇಯಗಷ್ಟೇ ತಾಯಿ ಅಲ್ಲ, ಇಡೀ ಜಗತ್ತಿಗೆ ತಾಯಿ, ಇಡೀ ಜಗತ್ತನ್ನೇ ಪೋಷಿಸುವ ತಾಯಿ ಮಾ ಸ್ಕಂದ ಮಾತಾ ಅಂತೇಳಿ ಕರಿತೇವೆ. ಇವರ ಆರಾಧನೆಯಿಂದ ನಮಗೆ ಮೋಕ್ಷದ ದಾರಿ ಅತ್ಯಂತ ಸುಲಭಕರವಾಗಿರುತ್ತೆ. ಈ ಮಾ ಸ್ಕಂದ ಮಾತಾ ಪೂಜೆ ಮಾಡೋದ್ರಿಂದ ಬರೀ ಮಾ ಸ್ಕಂದ ಮಾತಾ ಅಷ್ಟೇ ನಾವು ಪ್ರಸನ್ನಗೊಳಿಸೋದಿಲ್ಲ, ಅದ್ರ ಜೊತೆ ಅವರ ಪುತ್ರರಾದ ಕಾರ್ತಿಕೇಯ ಸ್ವಾಮಿಯನ್ನ ಸತೆ ನಾವೇನೋ ಪ್ರಸನ್ನಗೊಳಿಸ್ಬೋದು. ತಾರಕಾಸುರ ಎಂಬ ಅಸುರನಿದ್ದ. ಆತ ಬ್ರಹ್ಮದೇವರಿಂದ ವರ ಪಡಿತಾನೆ, ಶಿವನ ಪುತ್ರ ಮಾತ್ರ ಅವರ ಒಂದು ವಧೆ ಮಾಡ್ಬೇಕಂತೇಳಿ. ಶಿವದೇವರಿಗೆ ಮಕ್ಕಳಾಗೋದಿಲ್ಲ ಅಂತೇಳಿ ಆತ ಮೂರೂ ಲೋಕಗಳ ಮೇಲೆ ಅಟ್ಟಹಾಸ ಮರಿತಾನೆ. ಇದೇ ಸಮಯದಲ್ಲಿ ಶಿವದೇವ ಮತ್ತು ಮಾ ಪಾರ್ವತಿಯ ಪುತ್ರನಾದ ಸ್ಕಂದ ಅರ್ಥಾತ್ ಕಾರ್ತಿಕೇಯು ಅವರನ್ನ ಸಂಹಾರ ಮಾಡಿ ಇಡೀ ಜಗತ್ತಿಗೆ ಒಂದು ಮಾದರಿ ಆಗ್ತಾರೆ. ನಾವು ಅಧರ್ಮವನ್ನ ನಾಶ ಮಾಡೋಕೆ ವಯಸ್ಸು ಮುಖ್ಯ ಅಲ್ಲ, ಒಂದು ಧ್ಯಾನ ಮುಖ್ಯ ಅಂತೇಳಿ. ಅದಕ್ಕೆ ಯಾರು ಮಾ ಸ್ಕಂದ ಮಾತಾ ಅನ್ನ ಪೂಜೆ ಮಾಡ್ತಾರೋ ಕಾರ್ತಿಕೇಯ ಮತ್ತು ಮಾ ಸ್ಕಂದ ಮಾತಾ ಇಬ್ಬರ ಒಂದು ಕೃಪಾ ಕಟಾಕ್ಷಕ್ಕೆ ಒಳಗಾಗ್ತಾರೆ. ಇವರನ್ನ ಪೂಜೆ ಮಾಡೋದ್ರಿಂದ ಸುಖ, ಸಮೃದ್ಧಿ ಮತ್ತು ಜ್ಞಾನ, ಧೈರ್ಯ ಸಿಗುತ್ತೆ. ಇವರು ಸಿಂಹದ ಮೇಲೆ ಕುಳಿತಿರ್ತಾರೆ, ನಾಲ್ಕು ಭುಜ, ಒಂದು ಅಭಯಹಸ್ತದಿಂದ ಆಶೀರ್ವಾದ ಮಾಡ್ತಾರೆ, ಇನ್ನೊಂದು ಕಾರ್ತಿಕೇಯರನ್ನ ಇಡ್ತಿರ್ತಾರೆ. ಪ್ರತಿಯೋರ್ವರು ಮಾ ಸ್ಕಂದ ಮಾತಾ ಅವರ ಆರಾಧನೆ ಮಾಡ್ಲೇಬೇಕಂತ ಹೇಳ್ತಾ ಮಾ ಸ್ಕಂದ ಮಾತಾ ಅವರ ಮಂತ್ರ ಈ ರೀತಿ ಇದೆ.
ಓಂ ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಇದೇ ರೀತಿ ಮುಂದೆ ವಿಡಿಯೋ ಬೇಕಾದರೆ ನಮ್ಮ ಚಾನೆಲ್ನ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶ್ರೀ ರಾಮಚಂದ್ರಾಯ ನಮಃ. ಓಂ ಮಾ ಸ್ಕಂದ ಮಾತಾಯ ನಮಃ.